ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to AJ Tech Kannada YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಮುಂದೆ ಹೆಣ್ಣು ಮಕ್ಕಳ ತಂದೆ ತಾಯಿಯವರಿಗೆ ಆರ್ಥಿಕ ಸಂಕಷ್ಟ ಆಗದೇ ಇರಲಿ ಅಂತ ಹೇಳಿ ಕೇಂದ್ರ ಸರ್ಕಾರ ಈ ಯೋಜನೆಯನ್ನ ಜಾರಿಗೆ ತಂದಿದೆ, ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ. ನೀವಿಲ್ಲಿ ಪ್ರತಿ ತಿಂಗಳು ನಿಮ್ಮ ಕೈಲಾದಷ್ಟು ಹಣನ ಪೋಸ್ಟ್ ಆಫೀಸ್ ಅಥವಾ ಬ್ಯಾಂಕ್ಗಳಲ್ಲಿ ಕಟ್ಕೊಂಡು ಹೋದ್ರೆ ನಿಮಗೆ ಫ್ಯೂಚರಲ್ಲಿ ಅದು ಒಂದೇ ಸರಿ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ, ಅಕಸ್ಮಾತ್ ನೀವು ಮದುವೆ ಮಾಡ್ತೀನಿ ಅಂದರೆ ಅದಕ್ಕೂ ಕೂಡ ಹಣನ ಬಳಸ್ಕೋಬಹುದು. ನೀವು ಈ ಯೋಜನೆಯಲ್ಲಿ ಹಣನ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಇನ್ಯಾವುದೇ ಯೋಜನೆಯಲ್ಲಿ ಬರ್ದಿರ್ತಕ್ಕಂಥ ರಿಟರ್ನ್ಸ್ ಅಂದರೆ ಹೆಚ್ಚಿನ ರಿಟರ್ನ್ಸು ಈ ಯೋಜನೆಯಲ್ಲೇ ಬರುತ್ತೆ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಪ್ರತಿ ತಿಂಗಳು ಕೇವಲ 250 ರೂಪಾಯಿ ಕಟ್ಟಿದ್ರೆ ನಿಮಗೆ ಮೆಚುರಿಟಿ ಟೈಮಲ್ಲಿ 1,34,000 ಸಿಗುತ್ತೆ. ಹಾಗೆಯೇ ಪ್ರತಿ ತಿಂಗಳು ನೀವು 500 ರೂಪಾಯಿ ಕಟ್ಟಿದ್ರೆ ಅದು ನಿಮಗೆ ಮೆಚುರಿಟಿ ಆದಾಗ ಅದು 2,69,000 ಬರುತ್ತೆ. ಹಾಗೆಯೇ 1,000 ಕಟ್ಟಿದ್ರೆ ಪ್ರತಿ ತಿಂಗಳು ನಿಮಗೆ 5,39,000 ಬರುತ್ತೆ. ಹಾಗೆಯೇ ನೀವು ಒಂದು ವೇಳೆ 5,000 ಕಟ್ಟಿದ್ರೆ ನಿಮಗೆ 21 ವರ್ಷದ ನಂತರ ಮೆಚುರಿಟಿ ಆದ ನಂತರ 26,97,000 ಬರುತ್ತೆ. 100% ಗ್ಯಾರಂಟಿಯಾಗಿ ಹಣ ಬಂದೇ ಬರುತ್ತೆ. ಸಿಂಪಲ್ ಆಗಿ ಇಲ್ಲಿ ನೋಡೋದಾಯ್ತು ಅಂದರೆ ನೀವು ಪ್ರತಿ ತಿಂಗಳು 250 ರೂಪಾಯಿ ನಂಗೆ 12 ತಿಂಗಳು ಅಂದರೆ ಒಂದು ವರ್ಷಕ್ಕೆ 3,000 ರೂಪಾಯಿ ಅಮೌಂಟ್ನ ಪೇ ಮಾಡ್ತೀರಿ ಅಂತ ತಿಳ್ಕೊಳ್ಳಿ. ನೀವಿಲ್ಲಿ ಸುಮಾರು 15 ವರ್ಷದ ತನಕ ಪ್ರತಿ ವರ್ಷ 3,000 ರೂಪಾಯಿ ರೀತಿ ಹಣ ಕಟ್ಕೊಂಡು ಹೋಯ್ತು ಅಂದರೆ ನಿಮಗೆ 45,000 ರೂಪಾಯಿ ಆಗುತ್ತೆ 15 ವರ್ಷಕ್ಕೆ. ನಿಮಗೆ ರಿಟರ್ನ್ ಬರ್ತಕ್ಕಂಥದ್ದು 21 ವರ್ಷಕ್ಕೆ ಬರುತ್ತೆ ರಿಟರ್ನು. ಅಲ್ಲಿ 1,34,860 ರೂಪಾಯಿ ಇಷ್ಟು ಅಮೌಂಟು ನಿಮಗೆ ರಿಟರ್ನ್ ಬರುತ್ತೆ. ನೀವು ಕಟ್ತಕ್ಕಂಥ ಹಣಕ್ಕಿಂತ 2 ಪಟ್ಟು ಜಾಸ್ತಿ ಹಣ ರಿಟರ್ನ್ ಬರುತ್ತೆ. ನಿಮ್ಮ ಮನೆಯಲ್ಲಿ ಏನಾದರೂ ಹೆಣ್ಮಕ್ಳಿದ್ರೆ ನೀವು ಇದರ ಉಪಯೋಗನ ಪಡ್ಕೊಳ್ಳಿ. ಹೇಗೆ ಮಾಡಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಮಕ್ಕಳ ಭವಿಷ್ಯ ಭದ್ರವಾಗಿರಬೇಕು ಎಂಬ ಕಾರಣದಿಂದ ತಯಾರಾಗಿರುವ ಸುಕನ್ಯಾ ಸಮೃದ್ಧಿ ಯೋಜನೆ, ತಂದೆ ತಾಯಿಗಳಿಗೆ ಭದ್ರತೆ ನೀಡುವ ಈ ಯೋಜನೆ 2015ರಲ್ಲಿ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತರುತ್ತೆ. ಸ್ನೇಹಿತರೆ, ಇಲ್ಲಿ ನೀವು ಸುಕನ್ಯಾ ಸಮೃದ್ಧಿ ಯೋಜನೆಯು 10 ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೆ ಮಾತ್ರ ಮಾಡಿಸ್ಬೋದು. ನೀವು ತಿಂಗಳಿಗೆ 1,000 ರೂಪಾಯಿ ಉಳಿಸಿದ್ರಿ ಅನ್ಕೊಳ್ಳಿ, 21 ವರ್ಷದಲ್ಲಿ ಅದು ಮೆಚುರಿಟಿ ಬಂದು 5,30,000 ರೂಪಾಯಿಯಷ್ಟು ಮೆಚುರಿಟಿ ಬರುತ್ತೆ. ನೀವು ಮದುವೆ ಅಥವಾ ಶಿಕ್ಷಣಕ್ಕೆ 18 ವರ್ಷದಲ್ಲಿ ಬೇಕಾದರೂ ನೀವು ಅರ್ಧ ಅಮೌಂಟ್ ಮದುವೆ ಅಥವಾ ಉನ್ನತ ವಿದ್ಯಾಭ್ಯಾಸಕ್ಕೋಸ್ಕರ ಬೇಕಾದ್ರೆ ನೀವು ಪಡ್ಕೋಬಹುದು. ಹಾಗೆಯೇ ಸ್ನೇಹಿತರೆ, ಒಂದು ಉದಾಹರಣೆಗೆ ತಿಂಗಳಿಗೆ ನೀವು 1,000 ರೂಪಾಯಿ ಹಾಕಿದ್ರೆ ಅನ್ಕೊಳ್ಳಿ, 15 ವರ್ಷಗಳಲ್ಲಿ ನೀವು ಹಾಕ್ತಕ್ಕಂಥ ಅಮೌಂಟು 1,80,000 ರೂಪಾಯಿ ಆಗುತ್ತೆ. ಇದಕ್ಕೆ ಬಡ್ಡಿ ಸೇರಿ ನಿಮಗೆ 21 ವರ್ಷಕ್ಕೆ 5,30,000 ಹಣ ದೊರೆಯುತ್ತದೆ. ಇದು ನೀವು ಶಿಕ್ಷಣಕ್ಕಾರು ಬಳಸ್ಕೊಳ್ಳಿ. ನಾನು ಮೊದಲೇ ಹೇಳಿದ ರೀತಿ ಮದುವೆನೂ ಕೂಡ ನೀವು 18 ವರ್ಷ ಆದ ನಂತರ ತಗೋಬಹುದು. 50% ನಿಮಗೆ ಅದು ಗ್ರ್ಯಾಂಟ್ ಆಗುತ್ತೆ. ಹಾಗೆಯೇ ಈ ಯೋಜನೆ ಮಾಡಿಸ್ಬೇಕು ಅಂದ್ರೆ ಮುಖ್ಯವಾಗಿ ಇಲ್ಲಿ 10 ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೆ ಮಾತ್ರ ಈ ಯೋಜನೆಯ ಲಾಭವನ್ನು ಪಡಿಬಹುದು. ತಂದೆ ತಾಯಿ ಹೆಸರು ಗಾರ್ಡನಿಯಲ್ಲಿ ಖಾತೆ ಆರಂಭಿಸಿ, ಇದಕ್ಕೆ ಮಕ್ಕಳ ಆಧಾರ್ ಕಾರ್ಡು, ಜನನ ಪ್ರಮಾಣ ಪತ್ರ, ಹಾಗೆ ಕನಿಷ್ಠ 250 ರೂಪಾಯಿ ಅಮೌಂಟ್ ಇದ್ರೆ ನೀವು ಖಾತೆನ ಓಪನ್ ಮಾಡ್ಬೋದು ಸ್ನೇಹಿತರೆ. ಅದಾದ ನಂತರ ನೀವು ಒಂದು ವರ್ಷದಲ್ಲಿ ಗರಿಷ್ಠ 1.5 ಲಕ್ಷದವರೆಗೂ ಕೂಡ ಡೆಪಾಸಿಟ್ ಮಾಡ್ಬೋದು. ಅಂದ್ರೆ ಹೈಯೆಸ್ಟ್ ಅಂದ್ರೆ ನೀವು ಅಷ್ಟನ್ನ ಕಟ್ಬೋದು. ಈ ಹಣವನ್ನು ತಿಂಗಳು ತಿಂಗಳು ಅಥವಾ ಏಕಕಾಲದಲ್ಲಿ ಹಾಕ್ಬೋದಾಗಿರುತ್ತೆ. ನಿರಂತರವಾಗಿ 15 ವರ್ಷ ಹಣ ಹಾಕಿದ ನಂತರ 6 ವರ್ಷ ನೀವು ನಂತರ ಕಾಯಬೇಕಾಗ್ತದೆ. ಅಂದ್ರೆ ಟೋಟಲ್ ಮೆಚುರಿಟಿ ವರ್ಷ ಬಂದು 21 ವರ್ಷದ ನಂತರ, ನೀವು ಖಾತೆ ತೆರೆದ 21 ವರ್ಷಗಳ ನಂತರ ಈ ಅಮೌಂಟ್ ಮೆಚುರಿಟಿ ಆಗಿ ನಿಮ್ಮ ಕೈ ಸೇರುತ್ತೆ. ನೀವಿಲ್ಲಿ 15 ವರ್ಷ ಹಣ ಕಟ್ಟಿ ಇನ್ನು 6 ವರ್ಷ ಕಾದ ನಂತರ ಒಟ್ಟು 21 ವರ್ಷಗಳ ನಂತರ ಹಣ ಮೆಚುರಿಟಿ ಆಗಿ ನಿಮ್ಮ ಅಕೌಂಟಿಗೆ ಬರುತ್ತೆ. ಒಂದ್ ವೇಳೆ ಮಕ್ಕಳು ಯಾರ ಹೆಸರಲ್ಲಿ ಮಾಡಿಸಿರ್ತೀರಾ ಅಂತ ಮಕ್ಕಳು ಏನಾದ್ರು ಅಕಾಲಿಕ ಮರಣ ಸಂಭವಿಸಿದ್ರೆ ಖಾತೆಯಲ್ಲಿನ ಸಂಪೂರ್ಣ ಹಣ ಬಡ್ಡಿಯೊಂದಿಗೆ ತಾಯಿ ಅಥವಾ ತಂದೆಯ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ಹಾಗೆಯೇ ಸ್ನೇಹಿತರೆ, ಕನಿಷ್ಠ ಸಂಗ್ರಹದೊಂದಿಗೆ ಭವಿಷ್ಯಕ್ಕೆ ಭದ್ರತೆ ನೀಡುವ ಈ ಯೋಜನೆಯು ಆರ್ಥಿಕ ಬಲ ನೀಡುತ್ತದೆ ನಿಮಗೆ. ಹಾಗೆಯೇ ನೀವು ಯಾರು ಇನ್ನೆಲ್ಲ ಮಾಡಿಸಿಲ್ಲ, ಹೆಣ್ಣು ಮಕ್ಕಳ ತಂದೆ ತಾಯಿಗಳು ಈ ಯೋಜನೆಯ ಲಾಭನ ಪಡ್ಕೊಳ್ಳಿ. ಇದ್ರಷ್ಟು ರಿಟರ್ನ್ ಬರ್ತಕ್ಕಂಥದ್ದು ಯಾವುದೇ ತರಹದ ಬೇರೆ ಸ್ಕೀಮ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ಅದು ವೇಸ್ಟ್ ಅಂತ ಹೇಳ್ಬೋದು. ಹಾಗೆಯೇ ನೀವು ಎಲ್ಲೆಲ್ಲಿ ಮಾಡಿಸ್ಬೋದು ಅಂದರೆ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗಳು ಕೂಡ ಮಾಡಿಕೊಡ್ತಾರೆ. ಹಾಗೆಯೇ ನಿಮ್ಮ ಹತ್ತಿರದ ನಿಯರೆಸ್ಟ್ ಬ್ಯಾಂಕ್ಗಳಲ್ಲಿ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲೂ ಕೂಡ ಈ ಯೋಜನೆಗೆ ಅರ್ಜಿ ಫಾರ್ಮ್ಗಳು ಸಿಗುತ್ತೆ. ನೀವು ನೇರವಾಗಿ ಅಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಇದಾಗಿತ್ತು. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಹೆಸರು ಬಂದು AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.